ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀರಾಮಾಂಕಿತ ರಾಮದಾಸ ಭಜನಾ ಮಂಡಳಿಯ ಎಲ್ಲ ಸುಜೀವಿಗಳಿಗೂ ವಿದ್ಯಾಶ್ರೀ ಕುಲಕರ್ಣಿ ಮಾಡುವ ಅನಂತ ಅನಂತ ನಮಸ್ಕಾರಗಳೊಂದಿಗೆ ಎಲ್ಲರಿಗೂ ಸಹ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏಕಾದಶಿ ಜಾಗರಣೆಯ ಈ ಪರ್ವಕಾಲದಲ್ಲಿ ಹರಿದಾಸರ ಸ್ಮರಣೆ ಕುಲಕೋಟಿ ಉದ್ಧರಣೆ.
ಕಳೆದ ಬಾರಿ ಒಂದು ವಿಷಯವನ್ನು ಹೇಳೋದು ಮರ್ತಿದ್ದೆ ಅಪ್ಪ ಅವ್ರದ್ದು. ಅವರು ಅಪ್ಪ ಅವರ ಒಂದು ಪ್ರಸಂಗವನ್ನು ಹೇಳಿ ಮೊನ್ನೆ ತಾನೇ ಗಿರಿಯಮ್ಮನ ಆರಾಧನೆ ಆಗಿದೆ, ಹಾಗಾಗಿ ಗಿರಿಯಮ್ಮನವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಇವತ್ತು. ಯೋಗಿನಾರಾಯಣಾಚಾರ್ಯರು ಗದಗಿನಲ್ಲಿ ಇದ್ದವರು. ಅವರು ತಮ್ಮ ಸ್ವರೂಪೋದ್ಧಾರಕ ಗುರುಗಳನ್ನು ಹುಡುಕ್ತಾ ಇರ್ತಾರೆ. ಅವರು ಗದಗಿನ ವೀರನಾರಾಯಣನ ಸೇವೆಯನ್ನು ಅನನ್ಯವಾಗಿ ಮಾಡ್ತಾ ಇರಬೇಕಾದ್ರೆ ಒಂದು ಸರ್ತಿ ವೀರನಾರಾಯಣ ಕನಸಿನಲ್ಲಿ ಬಂದು ಅವ್ರಿಗೆ ಹೇಳ್ತಾನಂತೆ, ಈ ಶೀಘ್ರದಲ್ಲಿ ನಿನ್ನ ಸ್ವರೂಪೋದ್ಧಾರಕ ಗುರುಗಳು ನಿನ್ನಲ್ಲಿಯೇ ಬರ್ತಾರೆ ಅಂತ. ಸರಿ ಅಂತ ಹೇಳಿ ಒಂದಿನ ಹಾಗೆ ಅಂತ ಒಂದು ಸುಕಾಲ ಬಂದೇ ಬಿಡತ್ತೆ. ಇಬ್ರಾಮಪುರದಿಂದ ಅಪ್ಪ ಅವರು ಗದಗಿನ ವೀರನಾರಾಯಣನ ದರ್ಶನಕ್ಕೆ ಅಂತ ಬರ್ತಾರೆ. ಬಂದಾಗ ವೀರನಾರಾಯಣನ ದೇವಸ್ಥಾನದ ಬಾಗಿಲು ಬೀಗ ಹಾಕಿಬಿಟ್ಟಿರತ್ತೆ. ಆಗ ಅಪ್ಪ ಅವರು ಹೇಳ್ತಾರಂತೆ, ದೂರದ ಊರಿನಿಂದ ನಾನು ಬಂದಿದ್ದೇನೆ ನಿನ್ನ ದರ್ಶನಕ್ಕಾಗಿ, ನೀ ಬಾಗಿಲು ಹಾಕಿಯಲ್ಲ ಸ್ವಾಮಿ ಅಂತ ಇಷ್ಟು ಹೇಳಿದ ತಕ್ಷಣ ಬೀಗ ತಂತಾನೆ ತೆಕ್ಕೊಂಡು ಗದಗಿನ ವೀರನಾರಾಯಣನ ದರ್ಶನ ಆಗತ್ತಂತೆ. ಆ ಎರಡೂ ಸನ್ನಿವೇಶವನ್ನ, ವೀರನಾರಾಯಣನ ಬೀಗ ಹಾಕಿರೋ ಸನ್ನಿವೇಶ ಹಾಗೂ ಅಪ್ಪ ಅವರು ಪ್ರಾರ್ಥನೆ ಮಾಡಿದಂಥ ವಿಷಯವನ್ನ, ಆಮೇಲೆ ನಾರಾಯಣನ ಜೊತೆಗೆ ಮಾತನಾಡ್ತಿರ್ಬೇಕಾದ್ರೆ ಆ ಪ್ರಸಂಗವನ್ನ ಅಲ್ಲೇ ಇದ್ದಂತಹ ಯೋಗಿ ನಾರಾಯಣಾಚಾರ್ಯರು ಗಮನಿಸ್ತಾ ಇರ್ತಾರೆ. ಅವರಿಗೆ ಅದು ಆ ಒಂದು ಕ್ಷಣ ಅವರು ದಂಗಾಗಿ ಬಿಡ್ತಾರೆ, ಇಂಥ ನನಗೊಂದು ಈ ಸಮಯ ಬಂದೇ ಬಿಡ್ತಲ್ಲ ಅಂತ ಹೇಳಿ ಅಪ್ಪ ಅವ್ರ ಹತ್ರ ಹೋಗಿ ಎಲ್ಲ ವಿಷಯವನ್ನ ಮಾತಾಡಿಕೊಂಡು ನನ್ನನ್ನ ದಯಮಾಡಿ ನೀವು ಶಿಷ್ಯನಾಗಿ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಸರಿ, ಶಿಷ್ಯನಾಗಿ ಇವರಿಗೂ ಬಹಳ ಸಂತೋಷ ಆಗತ್ತೆ. ಸ್ವೀಕಾರ ಆದ ನೆನಪಿಗಾಗಿ, ಅಂದ್ರೆ ಶಿಷ್ಯನನ್ನಾಗಿ ನಾ ಸ್ವೀಕಾರ ಮಾಡಿರೋ ಒಂದು ನೆನಪಿಗೋಸ್ಕರ ಇದರ ಪ್ರತೀಕವಾಗಿ ನಾವೇನ್ ಮಾಡೋಣ ಅಂತೇಳಿ ಒಂದು ರಾಘವೇಂದ್ರ ಸ್ವಾಮಿಗಳ ವೃಂದಾವನವನ್ನ ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಒಂದು ಆಶಯವನ್ನ ಅಪ್ಪ ಅವರು ಪ್ರಕ ವ್ಯಕ್ತಪಡಿಸ್ತಾರೆ. ಆ ಕಲೆ ಕಲೆಯಲ್ಲಿ ನಿಪುಣರಾಗಿದ್ದಂತಹ ಯೋಗಿನಾರಾಯಣಾಚಾರ್ಯರು ವೃಂದಾವನದ ಕೆತ್ತನೆಯನ್ನ ಮಾಡ್ತಾರೆ. ಆಮೇಲೆ ನಂತರದಲ್ಲಿ ಏನಾಗುತ್ತೆ, ಮೃತ್ತಿಕೆಯನ್ನ ತರುವ ವಿಷಯ ಬಂದಾಗ, ಈಗ ವೃಂದಾವನ ಪ್ರತಿಷ್ಠಾಪನೆ ಆಗ್ಬೇಕಾದ್ರೆ ಮೃತ್ತಿಕಾ ವೃಂದಾವನ ಅಂತಲೇ ಆಗೋದು. ಈಗ ಮೃತ್ತಿಕೆಗೆ ಏನು ಮಾಡೋಣ ಅನ್ನೋ ಒಂದು ವಿಷಯ ಬಂದಾಗ ಅದನ್ನ ಯೋಗಿನಾರಾಯಣಾಚಾರ್ಯರು ಅಪ್ಪ ಅವರ ಮುಂದೆ ಇಡ್ತಾರೆ. ಆಗ ಅಪ್ಪ ಅವರು ಹೇಳ್ತಾರಂತೆ, ಬೃಂದಾವನದ ಹಿಂದೆ ಒಂದು ಪುಟ್ಟ ರಂಧ್ರವನ್ನ ಮಾಡು ಅಂತ, ರಂಧ್ರವನ್ನ ಹಾಗೆ ಬಿಡು. ಸರಿ ಅಂತೇಳಿ ಹಿಂದೆ ಈಗಲೂ ಅಲ್ಲಿ ಇದೆಯಂತೆ ಅದು. ಆ ರಂಧ್ರದಲ್ಲಿ ಎಲ್ಲರೂ ನೋಡ್ತಾ ಇರಬೇಕಾದ್ರೇನೆ ಇಬರಾಮಪುರ ಅಪ್ಪ ಅವರು ರಾಘವೇಂದ್ರ ಸ್ವಾಮಿಗಳನ್ನ ಪ್ರಾರ್ಥಿಸಿದಾಗ ಅಲ್ಲಿ ಒಂದು ಜ್ಯೋತಿ, ಒಂದು ಬೆಳಕು ಆ ರಂಧ್ರದ ಮೂಲಕ ವೃಂದಾವನದ ಪ್ರವೇಶವಾಗುವುದನ್ನ ಅಲ್ಲಿ ನೆರೆದಿದ್ದ ಎಲ್ಲ ಜನತೆಯ ನೋಡಿ ಒಂದು ಕ್ಷಣ ಮೂಕ ವಿಸ್ಮಿತರಾಗ್ತಾರೆ. ಆ ಕ್ಷಣಕ್ಕೆ ಅದು ಅದಕ್ಕೆ ಹೇಳೋದು ರಾಘವೇಂದ್ರ ಸ್ವಾಮಿಗಳಾಗಿ ಏಳುನೂರು ವರ್ಷಗಳ ಕಾಲ ನಮ್ಮನ್ನು ಅನುಗ್ರಹ ಮಾಡಲಿಕ್ಕೆ ಅವರು ಇದ್ದಾರೆ ಅನ್ಲಿಕ್ಕೆ ಇದು ಕೂಡ ಒಂದು ಸಾಕ್ಷಿ.
ಹೀಗೆ ಯೋಗಿ ನಾರಾಯಣಾಚಾರ್ಯರು ಅಪ್ಪ ಅವರ ಅತ್ಯಂತ ರಾಘವೇಂದ್ರ ಸ್ವಾಮಿಗಳಿಗೆ ಇವರು ಹೇಗೆ ಅಂತರಂಗ ಭಕ್ತರಾಗಿದ್ದರು, ಹಾಗೆಯೇ ಯೋಗಿ ನಾರಾಯಣಾಚಾರ್ಯರು ಅಪ್ಪ ಅವರ ಸೇವೆಯನ್ನ ಅನನ್ಯವಾಗಿ ಮಾಡ್ತಾ ಬಂದರು. ಒಮ್ಮೆ ಆ, ಈ ಒಂದು ಊರಿನಲ್ಲಿ ಒಬ್ಬ ಹುಡುಗ ಅಂತೆ, ಅವನಿಗೆ ಏನು ತಿಂದರೂ ಕೂಡ ಅದು ಜೀರ್ಣ ಆಗ್ತಾ ಇರಲಿಲ್ಲ. ಅವರಿಗೆ ತಿಂದಿದ್ದು ಜೀರ್ಣ ಆಗ್ತಾ ಇತ್ತು, ಆದ್ರೆ ಮೈಗೆ ಹತ್ತುತ್ತಾ ಇರಲಿಲ್ಲ. ದಿನಕ್ಕೆ ದಿನ ಕೃಶ ಆಗಿ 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 ಇನ್ನು ಈ ಹುಡುಗ ಉಳಿಯೋದು ಆ ಸಾಧ್ಯವೇ ಇಲ್ಲ ಅನ್ನೋ ಮಾತನ್ನ ಹೇಳಿದ್ರಂತೆ. ಎಲ್ಲ ಕಡೆ ಸಹಜವಾಗಿಯೇ ಎಲ್ಲ ತಂದೆ ತಾಯಿ ಆತಂಕಕ್ಕೊಳಗಾಗಿ ಎಲ್ಲ ಕಡೆ ತೋರಿಸಿ ಮಾಡಿ ವಿಚಾರಿಸಿದಾಗ ಕೂಡ ಇದು ಏನು ರೋಗ ಕಂಡು ಹಿಡಿಲಿಕ್ಕೆ ಆಗ್ತಾ ಇಲ್ಲ ನಮಗೆ, ಹಾಗಾಗಿ ಇದು ನಮ್ಮ ಕೈಲಿಂದ ಇನ್ನು ಉಳಿಸೋ ಹುಡುಗನನ್ನ ಉಳಿಸುವ ಸಾಧ್ಯತೆ ಬಹಳ ಕಮ್ಮಿ, ದಿನಕ್ಕೆ ದಿನ ಅವನು ಕೃಶ ಆಗ್ತಿದ್ದಾನೆ, ಕ್ಷೀಣಿಸ್ತಾ ಇದ್ದಾನೆ ಅಂತ ಹೀಗೆಲ್ಲ ಹೇಳಿದಾಗ ಸಹಜವಾಗಿ ಆತಂಕದಲ್ಲಿದ್ದ ತಂದೆ ತಾಯಿಗಳಿಗೆ ಅಪ್ಪ ಅವರು ಬರ್ತಿರುವ ವಿಷಯ ಗೊತ್ತಾಗತ್ತೆ. ಅಪ್ಪ ಅವರು ಬಂದಾಗ ಏನಾಗತ್ತೆ, ಹೇಳ್ತಾರಂತೆ, ಇಲ್ಲ ಹೀಗೀಗ ಆಗಿದೆ ಪರಿಸ್ಥಿತಿ, ನನ್ನ ಮಗನನ್ನ ಹೇಗಾದ್ರೂ ಮಾಡಿ ಉಳಿಸಿಕೊಡಿ ಅಂತ ಅವರು ಪ್ರಾರ್ಥನೆ ಮಾಡಿಕೊಂಡಾಗ ಅಪ್ಪ ಅವರು ಹೇಳ್ತಾರಂತೆ, ಖಂಡಿತ ಚಿಂತೆ ಮಾಡಬೇಡಿ, ನಾಳೆ ಮುಖ್ಯಪ್ರಾಣದೇವರ ಪೂಜೆ ನಿಮ್ಮ ಮನೆಯಲ್ಲೇ ಆಗಲಿ, ಆ ಮುಖ್ಯಪ್ರಾಣದೇವರ ಪೂಜೆಗೆ ಒಂದಷ್ಟು ಹೂರಣದ ನೈವೇದ್ಯವನ್ನ ಮಾಡಬೇಕು, ಹೂರಣವನ್ನ ನೀವು ಸಿದ್ಧ ಮಾಡಿ ಇಟ್ಟಿರಿ ಅಂತ ಹೇಳ್ತಾರೆ. ಬೆಳಗ್ಗೆ ಬಂದು ಸ್ವ ಮುಖ್ಯಪ್ರಾಣದೇವರ ಪೂಜೆ ಆಗತ್ತೆ. ಅಂದ್ರೆ ನೈವೇದ್ಯ ಮಾಡಿರುವ ಹೂರಣವನ್ನು ತಗೊಂಡು ಆ ಹುಡುಗನನ್ನು, ಯಾವ ಹುಡುಗನಿಗೆ ಆ ರೋಗವಿರುತ್ತೋ ಆ ಹುಡುಗನನ್ನ ಒಂದು ಕೋಣೆಯೊಳಗೆ ಕರೆದುಕೊಂಡು ಹೋಗಿ ಇಡೀ ಬೆನ್ನಿನ ಭಾಗಕ್ಕೆ ಸಂಪೂರ್ಣವಾಗಿ ಮೆತ್ತಿ ರಾಯನ ಮೃತ್ತಿಕೆಯನ್ನು ಅಲ್ಲಿ ಹಾಕಿ ಪ್ರಾರ್ಥನೆಯನ್ನ ಮಾಡಿಕೊಂಡು, ಇವನು ರಾತ್ರಿ ನಿದ್ದೆ ಮಾಡಬಾರ್ದು, ನಿದ್ದೆ ಮಾಡದಿರುವ ಹಾಗೆ ನೀವು ನೋಡಿಕೊಳ್ಬೇಕು ಅಂತ ಹೇಳಿಬಿಟ್ಟು ನಾನು ಬೆಳಗ್ಗೆ ಬರ್ತೀನಿ ಅಂತ ಅಪ್ಪ ಅವರು ಹೊರಡ್ತಾರೆ. ಬೆಳಗ್ಗೆ ಅಪ್ಪ ಅವರು ಬರ್ತಾರೆ. ಬಂದಾದ ಮೇಲೆ ಕೋಣೆಯಲ್ಲಿ ಆ ಮಧ್ಯರಾತ್ರಿಯಲ್ಲಿ ಒಂದು ಅನುಭವ ಆಗುತ್ತಂತೆ ಆ ಹುಡುಗನಿಗೆ. ಏನೋ ಇಷ್ಟು ಏನೋ ಒಂದು ಮೈಯಲ್ಲಿರೋದು ಏನೋ ಒಂದು ಕಿತ್ತುಕೊಂಡು ಹೊರಗೋದ ಹಾಗೆ ಅನುಭವ ಆಗಿ ಒಂದು ನಿರಾಳವಾದ ಉಸಿರನ್ನು ಅವನು ಬಿಡ್ತಾನೆ. ಅದರ ಅನುಭವವನ್ನ ಬೆಳಗ್ಗೆ ಹೇಳ್ತಾನಂತೆ. ಹೇಳಿದಾಗ ತಂದೆ ತಾಯಿ ಮತ್ತಿತರ ತಮ್ಮ ಅವರು ಬಂಧು ಬಾಂಧವರ ಕೂತ್ಕೊಂಡಿರ್ತಾರೆ. ಆವಾಗ ಆ ಹುಡುಗನ ಬೆನ್ನ ಮೇಲಿನ ಹೂರಣ ಎಲ್ಲ ಪೂರ್ತಿ ಒಣಗೋಗಿ ನೀಟಾಗಿ ಬೆನ್ನಿಂದ ತೆಗೆದಾಗ ಬೆನ್ನಿನ ಮಧ್ಯಭಾಗದಲ್ಲಿ ಒಂದು ರಂಧ್ರ ಇರುತ್ತಂತೆ ಮೊದಲಿಗೆ. ಆ ರಂಧ್ರದಿಂದ ಎಷ್ಟು ಒಂದು ದೊಡ್ಡ ಹುಳು ಹೊರಗಡೆ ಬಂದಿರುತ್ತಂತೆ. ಹಾಗೆ ಅಪ್ಪ ಅವರು ಆ ಹುಳು ಇಷ್ಟು ದಿನ ಹುಡುಗನ ದೇಹದಲ್ಲಿ ಸೇರಿಕೊಂಡಿದ್ದ ಹುಳು ಎಲ್ಲವನ್ನ ತಿಂತಾ ಇತ್ತು. ಹಾಗಾಗಿ ಹುಡುಗ ಬದುಕೋ ಸಾಧ್ಯತೆ ತುಂಬಾ ಕಮ್ಮಿ ಇತ್ತು. ಮುಖ್ಯಪ್ರಾಣನ ಅನುಗ್ರಹದಿಂದ ರಾಘವೇಂದ್ರ ಸ್ವಾಮಿಗಳವರ ಮೃತ್ತಿಕೆಯ ಫಲದಿಂದ ಈ ಹುಡುಗನಿಗೆ ಇದು ಈ ರೀತಿಯ ಹುಳ ಹೊರಗಡೆ ಬಂದು ಮತ್ತೆ ಅವರು ವಾಸಿಯಾಗಿ ಈಗಲೂ ಕೂಡ ಅವರ ಮನೆತನದವರು ಅಪ್ಪ ಅವರಿಗೆ ಬಹಳವಾಗಿ ನಡೆದುಕೊಳ್ತಾರೆ. ಇದು ಒಂದು ಹೇಳಲಿಕ್ಕೆ ಮರ್ತಿದ್ದೆ ಹೋದ ಬಾರಿ.
ಮೊನ್ನೆ ತಾನೇ ಶ್ರಾವಣ ಶುಕ್ಲ ಪ ಶುಕ್ಲ ಪಕ್ಷ ಪಂಚಮಿ ತಿಥಿಯಂದು ಗಿರಿಯಮ್ಮನವರ ಆರಾಧನೆಯಾಗಿದ್ದರು. ಹರಿದಾಸ ಸಾಹಿತ್ಯ ಅಂತ ಬಂದಾಗ ನಮ್ಮ ತಲೆನಲ್ಲಿ ಬರೋದು ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು, ಪ್ರಸನ್ನ ವೆಂಕಟದಾಸರು, ಹೀಗೆ ಹರಿದಾಸರ ತಂಡೋಪತಂಡವೇ ನಮಗೆ ಬರ್ತಾ ಹೋಗುತ್ತೆ. ಈ ಹರಿದಾಸ ಸಾಹಿತ್ಯಕ್ಕೆ ಮಹಿಳೆಯರ ಕೊಡುಗೆ ಏನು ಕಮ್ಮಿ ಇಲ್ಲ. ಅದರಲ್ಲಿ ಮಧ್ವಾಚಾರ್ಯರ ಸಹೋದರಿ ಕಲ್ಯಾಣಿ ದೇವಿ, ಆಮೇಲೆ ಪುರಂದರದಾಸರ ಪತ್ನಿ ಸರಸ್ವತಿ, ರಾಘವೇಂದ್ರ ಸ್ವಾಮಿಗಳ ತಾಯಿ, ಇವರೆಲ್ಲ ಅಂಕಿತವನ್ನು ತೆಗೆದುಕೊಂಡು ಇದು ಕೃತಿಗಳನ್ನು ರಚನೆ ಮಾಡಿದ್ದಾರೆ ಅಂತ ಇದ್ರೂ ಕೂಡ ಆ ಕೃತಿಗಳು ನಮಗೆ ಎಲ್ಲೂ ಉಪಲಬ್ಧಗಳಿಲ್ಲ. ಹಾಗಾಗಿ ಹರಿದಾಸ ಮಹಿಳೆಯರಲ್ಲಿ ಗಲಗಲಿ ಅವ್ವನನ್ನ ನಾವು ಪ್ರಥಮ ಹರಿದಾಸಿ ಮಹಿಳೆ ಅಂತ ಗುರುತಿಸ್ತೀವಿ. ಗಲಗಲಿ ಅವ್ವ, ಹರಪನಹಳ್ಳಿ ಭೀಮವ್ವ, ಗಿರಿಯಮ್ಮ, ಹಾಗೆ ಅವರು ಪ್ರಧಾನವಾಗಿ ನಮ್ಮಲ್ಲಿ ಬರ್ತಾರೆ. ಗಿರಿಯಮ್ಮ ಗಿರಿಯಮ್ಮ ಹುಟ್ಟಿದ್ದು ರಾಣಿಬೆನ್ನೂರು, ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ಅನ್ನೋ ಗ್ರಾಮದಲ್ಲಿ ಹುಟ್ಟುತ್ತಾಳೆ. ಭೀಷ್ಟಪ್ಪ ಜೋಯಿಸರು ಮತ್ತೆ ತುಂಗಮ್ಮ ಅನ್ನೋ ತಂದೆ ತಾಯಿ. ಅವ್ರಿಗೆ ಮಕ್ಕಳಿರೋದಿಲ್ಲ. ಸಹಜವಾಗಿ ನೋಡಿ, ಯಾರೇ ಸಾಧಕರಿದ್ರು ಕೂಡ ಈ ಅಪರೋಕ್ಷ ಜ್ಞಾನಿಗಳು, ಈ ಅಪ್ಪ ಅವರು ಹುಟ್ಟಿದ್ದಿರ್ಬೋದು, ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದ್ದಿರ್ಬೋದು, ಆಚಾರ್ಯರು ಹುಟ್ಟಿದ್ದಿರ್ಬೋದು, ಇವರು ಎಲ್ಲರೂ ಸಹ ಅವರ ತಂದೆ ತಾಯಿಗಳು ಭಗವಂತನಿಗೆ ಅನನ್ಯವಾದ ಸೇವೆ ಮಾಡಿದ ನಂತರ ಹುಟ್ಟಿದ್ದನ್ನ ನಾವು ಕೇಳಿದ್ದೀವಿ. ಹಾಗೆ ಇಲ್ಲಿ ಕೂಡ ಅವರ ಭೀಷ್ಟಪ್ಪ ಮತ್ತೆ ತುಂಗಮ್ಮ ಅವರಿಗೆ ಮಕ್ಕಳಿರೋದಿಲ್ಲ. ತಿರುಪತಿ ಶ್ರೀನಿವಾಸನಿಗೆ ಅವರು ಮೊರೆ ಹೋಗ್ತಾರೆ. ಅಲ್ಲಿ ಎಲ್ಲ ರೀತಿಯ ಸೇವೆಯನ್ನ ಮಾಡ್ತಾರೆ. ಸೇವೆಯನ್ನ ಮಾಡಿ ಇಲ್ಲಿಗೆ ಬಂದು, ಊರಿಗೆ ಬಂದು, ಆ ಊರಿಗೆ ತೀರ್ಥಕ್ಷೇತ್ರಕ್ಕೆ ಹೋಗಿ ಬಂದ್ಮೇಲೆ ಒಂದು ಕಾರ್ಯಕ್ರಮ ಮಾಡಿ ತೀರ್ಥ ಪ್ರಸಾದ ಕೊಡೋದೆಲ್ಲ ಇರುತ್ತಲ್ಲ, ಅದೆಲ್ಲ ಕಾರ್ಯಕ್ರಮ ಆದ ನಂತರದಲ್ಲಿ ಆಕೆ ಗರ್ಭಿಣಿ ಆಗ್ತಾಳೆ. ಶ್ರೀನಿವಾಸನ ಅನುಗ್ರಹದಿಂದ ಬಂದು ಹುಟ್ಟಿರೋ ಹುಡುಗಿಯಾಗಿದ್ರಿಂದ, ಮಗುವಾಗಿದ್ರಿಂದ ಗಿರಿಯಮ್ಮ ಅಂತ ನಾಮಕರಣವನ್ನ ಮಾಡ್ತಾರೆ. ತಂದೆ ತಾಯಿ ಬೇಗ ತಂದೆ ತಾಯಿಯನ್ನ ಬೇಗ ಚಿಕ್ಕ ವಯಸ್ಸಿನಲ್ಲೇ ಕಳ್ಕೊಳ್ತಾಳೆ ಗಿರಿಯಮ್ಮ. ಚಿಕ್ಕ ವಯಸ್ಸಿನಿಂದಲೇ ಆಕೆ ಸ್ತೋತ್ರ ಪಾಠ, ಬರೀ ಭಗವಂತನ ಚಿಂತನೆಯಲ್ಲೇ ಆ ಮಗು ಕಾಲ ಕಳೀತಾ ಇರುತ್ತೆ. ಚಿಕ್ಕಪ್ಪ ಚಿಕ್ಕಮ್ಮನ ಆಸರೆಯಲ್ಲಿ ಬೆಳೀತಾ ಬೆಳೆಯತ್ತೆ ಮಗು ಅಂತ ಕೇಳ್ತೀವಿ. ಮುಂದೆ ಮಲೆಬೆನ್ನೂರು ಮಲೆಬೆನ್ನೂರು ಅನ್ನೋ ಗ್ರಾಮದ ಶಾನುಭೋಗರ ತಿಪ್ಪರಸ ಅನ್ನೋರಿಗೆ ಮದುವೆ ಮಾಡಿ ಕೊಡ್ತಾರೆ. ಆಗಿನ ಕಾಲಕ್ಕೆ ಸಹಜವಾಗಿ ಬಾಲ್ಯ ವಿವಾಹ, ಪುಟ್ಟ ವಯಸ್ಸಿನಲ್ಲಿಯೇ ಮದುವೆ ಮಾಡಿ ಕೊಟ್ಟಾಗಿರತ್ತೆ. ಸರಿ, ಒಂದು ವಯಸ್ಸಿಗೆ ಬಂದ ನಂತರದಲ್ಲಿ ಆ ಗಂಡನ ಮನೆಗೆ ಆ ಮಗುವನ್ನ ಕರ್ಕೊಂಡು ಬರ್ತಾರೆ. ಆದ್ರೆ ಗಿರಿಯಮ್ಮ ಹೇಳ್ತಾಳಂತೆ, ನನಗೆ ಸಂಸಾರದಲ್ಲಿ ಯಾವುದೇ ರೀತಿ ಲೌಕಿಕವಾದ ವಿಚಾರದಲ್ಲಿ ಸಂಸಾರದಲ್ಲಿ ನನಗೆ ಖಂಡಿತ ಮನಸ್ಸಿಲ್ಲ ಅನ್ನೋ ಒಂದು ಸೂಕ್ಷ್ಮವಾದ ಮಾತನ್ನ ಹೇಳಿದ್ರೆ ಕೇಳ್ತಾರ. ಅತ್ತೆ ಮನೆಯವ್ರು ಯಾರು ಕೇಳೋದಿಲ್ಲ. ಗಂಡ ಅಲ್ಲಿ ಬರ್ತಾನಂತೆ. ಬಂದಾಗ ಮಂಚದ ಮೇಲೆ ಒಂದು ಸರ್ಪ ಕೂತ್ಕೊಂಡಿರೋದು ಕಾಣಿಸತ್ತೆ. ಗಿರಿಯಮ್ಮ ಅಲ್ಲಿಲ್ಲ. ಸರಿ, ಹೀಗೆ ಒಂದೆರಡು ಬಾರಿ, ಮೂರು ನಾಲ್ಕು ಬಾರಿ ಆದ್ರೂ ಗಿರಿಯಮ್ಮನ ರೂಪದಲ್ಲಿ ಗಿರಿಯಮ್ಮ ಅಲ್ಲಿ ಇರೋದೇ ಇಲ್ಲ. ಗಿರಿಯಮ್ಮನ ಬದಲಾಗಿ ಅಲ್ಲಿ ಘಟಸರ್ಪ ಒಂದು ಕೂತ್ಕೊಂಡಿರತ್ತೆ ಅಂತ ಗೊತ್ತಾದಾಗ ಅವ್ರಿಗೂ ಒಂದ್ ಸ್ವಲ್ಪ ಹೆದರಿಕೆ ಆಗತ್ತೆ. ಅವ್ರು ಬಂದು ಹೇಳ್ತಾರೆ. ಆಗ ಗಿರಿಯಮ್ಮ ಸ್ಪಷ್ಟವಾಗಿ ಹೇಳ್ತಾಳೆ, ನಾ ಮೊದಲಿಗೆ ಹೇಳಿದ್ದೆ, ಚಿಕ್ಕ ವಯಸ್ಸಿನಲ್ಲಿ ನನಗೆ ಮದುವೆ ಆಗಿ ನನಗೆ ಇವಾಗ ಅದರಲ್ಲಿ ಯಾವ ಆಸಕ್ತಿಯೂ ಇಲ್ಲ, ದಯವಿಟ್ಟು ಅನ್ಯತಾ ಭಾವಿಸಬೇಡಿ ಅಂತ ಗಂಡನಲ್ಲಿ ಅತ್ತೆ ಮಾವಂದಿರಲ್ಲಿ ವಿನಂತಿ ಮಾಡ್ಕೊಳ್ತಾಳೆ. ಆದ್ರೆ ಅವ್ರು ಕೇಳಬೇಕಲ್ಲ, ನನ್ನ ಮಗನ ಜೀವನ ಹಾಳಾಗತ್ತೆ ಅಂತ ಹೇಳಿದಾಗ ಆ ಸ್ವತಃ ಗಿರಿಯಮ್ಮನೇ ಒಂದು ಅನುರೂಪವಾದ ಕನ್ಯೆಯನ್ನ ನೋಡಿ ಅವರಿಗೆ ಮದುವೆಯನ್ನ ಮಾಡಿ ತನಗೆ ತನ್ನ ಮದುವೆನಲ್ಲಿ ಏನೇನು ಹಾಕಿರ್ತಾರೋ ತಂದೆ ತಾಯಿ ಆ ಎಲ್ಲ ಆಭರಣಗಳನ್ನ ಆ ಹುಡುಗಿಗೆ ಹಾಕಿ ಬಹಳ ಪ್ರೀತಿಯಿಂದ ಮದುವೆ ಮಾಡಿಕೊಟ್ಟು ಇಡೀ ಮನೆಯ ಕೆಲಸಗಳನ್ನೆಲ್ಲ ಆಕೆ ನೋಡ್ಕೊಳ್ತಿರ್ತಾಳೆ. ಆದ್ರೆ ಗಂಡನ ಜೊತೆ ಸಂಸಾರವನ್ನ ಮಾತ್ರ ಆಕೆ ಮಾಡ್ತಾ ಇರಲ್ಲ, ಅದನ್ನು ಸ್ಪಷ್ಟವಾಗಿ ತಿಳಿಸ್ತಾಳೆ ಸಹ. ಮುಂದೆ ಈ ಕಡೆ ತವರೂರು, ಈ ಕಡೆ ಗಂಡನೂರು ಮಲೆಬೆನ್ನೂರು ಮತ್ತೆ ರಾಣಿಬೆನ್ನೂರು ಮಧ್ಯದಲ್ಲಿ ಬರುವ ಹೆಳವನಕಟ್ಟೆ. ಹೆಳವನಕಟ್ಟೆ ರಂಗನಾಥ ಗಿರಿಯಮ್ಮನ ಆರಾಧ್ಯ ದೈವ. ರಂಗನಾಥನಲ್ಲೇ ಆಕೆಯ ಮನಸ್ಸು ಸದಾಕಾಲ ಭಗವಂತನ ಸ್ಮರಣೆಯಲ್ಲೇ ಆಕೆ ಕಾಲ ಕಳೀತಾ ಇರ್ತಾಳೆ. ಹಾಗೆ ಅಲ್ಲಿ ಹೆಳವನಕಟ್ಟೆ ಅಂತ ಯಾಕೆ ಬಂತು ಹೆಸರು ಅಂತ ಹೇಳಿದ್ರೆ, ಒಂದೊಮ್ಮೆ ಐತಿಹ್ಯದ ಪ್ರಕಾರ ಸೂರ್ಯದೇವನ ಸಾರಥಿಯಾದ ಅರುಣ ಅಲ್ಲಿ ಬಂದು ತಪಸ್ಸು ಮಾಡಿದ್ದ. ಅಲ್ಲಿ ಭಗವಂತ ನಮ್ಮನ್ನ ಉದ್ಧಾರ ಮಾಡ್ಲಿಕ್ಕೆ ಅಂತ ಭೂಮಿಗೆ ಬಂದಾಗ ಅಲ್ಲಿ ಹುತ್ತು ಬೆಳ್ಕೊಂಡಿರತ್ತೆ. ಹುತ್ತದಲ್ಲಿ ಭಗವಂತ ಕುಳಿತಿರೋ ಸನ್ನಿಧಾನದಲ್ಲಿ ರಂಗನಾಥ ಸ್ವಾಮಿಯ ಪ್ರತೀಕ ಸಿಗತ್ತೆ. ಅದೇ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಅಲ್ಲಿ ಆ ಊರಿನಲ್ಲಿ ಹುಡುಗರೆಲ್ಲ ಹಸುಗಳನ್ನ ಕಾಯ್ತಾ ಇರ್ತಾರೆ, ಕಾಯ್ತಾ ಇರುವಂತ ಜಾಗ. ಹುಡುಗರು ಏನ್ ಮಾಡ್ತಾರೆ, ತಾವು ಕಟ್ಕೊಂಡಿರೋ ಬುತ್ತಿಯನ್ನ ಅಲ್ಲೊಬ್ಬ ಹೆಳವ ಕೂತ್ಕೊಂಡಿರ್ತಾನೆ. ಆ ಹೆಳವನಿಗೆ ಬುತ್ತಿಯನ್ನ ಕೊಟ್ಟು ನಾವಿಲ್ಲಿ ಆಟ ಆಡ್ಕೊಳ್ತಾ ಇರ್ತೀವಿ, ನೀವು ಹಸುವನ್ನ ನೋಡ್ಕೊಳ್ಳಿ ಅಂತ ದಿನನಿತ್ಯ ಅದೇ ಪ್ರಕಾರ ಮಾಡಿ ಹೋಗ್ತಾ ಇರ್ತಾರೆ. ಆ ಹೆಳವ ಕೂತ್ಕೊಂಡಿರೋ ಕಟ್ಟೆಯಿಂದ ಹೆಳವನ ಕಟ್ಟೆ ಅಂತ ಬರುತ್ತೆ. ಆ ಹೆಳವನ ಕಟ್ಟೆ ಮೇಲೆ ರಂಗನಾಥನ ಪ್ರತಿಷ್ಠಾಪನೆ ಆಗಿರೋದ್ರಿಂದ ಹೆಳವನ ಕಟ್ಟೆ ರಂಗನಾಥ ಅಂತ. ಅದೇ ರಂಗನಾಥ ಗಿರಿಯಮ್ಮನಿಗೆ ಆರಾಧ್ಯ ದೈವವಾಗಿರ್ತಾನೆ. ಹೀಗೆ ಒಮ್ಮೆ ಆಕೆ ಏನ್ ಮಾಡ್ತಿರ್ತಾಳೆ, ಅಲ್ಲಿ ರಂಗೋಲಿಯಲ್ಲಿ ಭಗವಂತನನ್ನ ಚಿತ್ರಿಸಿ ಸಾಕ್ಷಾತ್ತಾಗಿ ದೇವರನ್ನ ಕಾಣಿಸ್ ಕಾಣಿಸ್ತಾ ಇರ್ತಾನೆ. ನಂತೆ ಮಗುವನ್ನ ತನ್ನ ತಾಯಿ ವಾತ್ಸಲ್ಯವನ್ನ ರಂಗನಾಥನಲ್ಲಿ ತೋರ್ತಾ ಇರ್ತಾಳೆ. ರಂಗನಾಥ ಸಾಕ್ಷಾತ್ ಪುಟ್ಟ ಮಗುವಿನ ವೇಷದಲ್ಲಿ ಬಂದು ಗಿರಿಯಮ್ಮನನ್ನ ತೊಡೆ ಮೇಲೆ ಕೂತ್ಕೊಳ್ಳೋದು, ಆಕೆಯ ಜೊತೆಗೆ ಆಟ ಆಡೋದು, ಈ ಎಲ್ಲ ವ್ಯವಹಾರಗಳನ್ನ ಅವನು ಮಾಡ್ತಿರ್ತಾನೆ. ಒಮ್ಮೆ ಗೋಪಾಲದಾಸರು ಹಾಗೆ ಉಡುಪಿಗೆ ಹೋಗ್ಬೇಕು ಅನ್ನೋ ಸಂದರ್ಭದಲ್ಲಿ ಗಿರಿಯಮ್ಮನ ಹತ್ರ ಬರ್ತಾರೆ. ಗೋಪಾಲದಾಸರು ಏನ್ ಮಾಡ್ತಾರೆ, ಅಹಿನೀಕಾದಿಗಳನ್ನೆಲ್ಲ ಮಾಡ್ಕೊಳ್ತಾ ಇರ್ಬೇಕಾದ್ರೆ ಗೋಪಾಲದಾಸರಿಗೆ ಒಂದು ಕ್ಷಣ ಭಗವಂತನ ಚಿಂತನೆ ಮಾಡ್ಬೇಕಾದ್ರೆ ಒಂದು ಕ್ಷಣ ದೇವರ ಪ್ರತಿಮೆಯಲ್ಲಿ ದೇ ಭಗವಂತ ಇದ್ದ ಹಾಗೆ, ಇನ್ನೊಂದು ಕ್ಷಣದಲ್ಲಿ ಮರೆಯಾದ ಹಾಗೆ, ಹೀಗೆ ಆಗ್ತಾ ಇರುತ್ತೆ ಸುಮಾರು ಹೊತ್ತು. ಗೋಪಾಲದಾಸರು ವಿಚಾರ ಮಾಡ್ತಾರೆ, ಯಾಕೆ ಭಗವಂತ ಇವತ್ತು ಹೀಗೆ ಮಾಡ್ತಿದ್ದಾನೆ ಅಂತೇಳಿ. ಅದಕ್ಕೆ ನೋಡಿ ಅವರನ್ನ ನಾವು ಅಪರೋಕ್ಷ ಜ್ಞಾನಿಗಳು ಅಂತ ಹೇಳೋದು. ನೋಡಿದಾಗ ಅಲ್ಲಿ ಗಿರಿಯಮ್ಮ ರಂಗೋಲಿ ಹಾಕಿರ್ತಾಳಂತೆ. ರಂಗೋಲಿಯಲ್ಲಿ ಗೋಪಾಲದಾಸರು ಅಲ್ಲಿ ಬಂದ್ಬಿಟ್ಟು ರಂಗೋಲಿಯಲ್ಲಿ ನೋಡಿದಾಗ ಒಂದು ಕ್ಷಣ ಪ್ರತಿಮೆಯಲ್ಲಿ ಕೃಷ್ಣ ಭಗವಂತ, ಇನ್ನೊಂದು ಕ್ಷಣ ಬ ಗಿರಿಯಮ್ಮನ ರಂಗೋಲಿಯಲ್ಲಿ ಆಟ ಆಡ್ತಾ ಇರ್ತಾನಂತೆ. ಹೀಗೆ ಅವರಿಬ್ಬರನ್ನು ಆಟ ಆಡಿಸ್ತಾ ಇದ್ದಂತ ಒಂದು ಸಂದರ್ಭವನ್ನ ಒಂದು ಕಡೆ ಹೇಳ್ತಾರೆ. ಹಾಗೆ ಗೋಪಾಲದಾಸರ ಆಕೆಯನ್ನ ನೋಡಿ ನೀನು ಸಾಮಾನ್ಯಳಲ್ಲಮ್ಮ ಅಂತ ಅನುಗ್ರಹ ಮಾಡಿ ಒಂದು ಪುಟ್ಟ ಬಾಲಗೋಪಾಲನ ವಿಗ್ರಹವನ್ನ ಆಕೆಗೆ ಕೊಟ್ಟರ ಗೋಪಾಲದಾಸರಿಂದ ತುಂಬಾ ಅನುಗ್ರಹವನ್ನ ಪಡೆದುಕೊಂಡಂತಹ ಸಾತ್ವಿಕ ಹೆಣ್ಣು ಮಗಳು ಗಿರಿಯಮ್ಮ. ಮುಂದೆ ಅದೇ ಇದರಲ್ಲಿ ರಾಯರಮಠದ ಸ್ವಾಮಿಗಳಾದ ಸುಮತೀಂದ್ರ ತೀರ್ಥರು ಬರ್ತಾರಂತೆ. ಬಂದಾಗ ಅಲ್ಲಿ ಆಕೆಗೆ ಮಕ್ಕಳಿರೋದಿಲ್ವಲ್ಲ, ಜನಗಳು ಸುಮ್ಮನಿರ್ಬೇಕಲ್ಲ, ಆಕೆ ನಿತ್ಯ ರಂಗನಾಥನ ಹತ್ರ ಬರೋದು, ಸೇವೆ ಮಾಡೋದು, ಅಲ್ಲಿ ನೃತ್ಯ ಸೇವೆ ಮಾಡೋದು, ರಂಗೋಲಿ ಸೇವೆ ಮಾಡೋದು ಕೆಲವರಿಗೆ ಆಗ ಬರ್ತಾ ಇರೋದಿಲ್ಲ. ಸುಮತೀಂದ್ರ ತೀರ್ಥರು ಆಕೆಯನ್ನ ತೀರ್ಥ, ಆಕೆಯ ಸ್ವರೂಪ ಅವರಿಗೆ ಗೊತ್ತು. ಆ ಕರೀತಾರಂತೆ. ತೀರ್ಥಕ್ಕೆ ಕರೆದಾಗ ಅಲ್ಲಿರೋ ಒಂದಷ್ಟು ಜನ ಹೇಳ್ತಾರಂತೆ, ಆಕೆಗೆ ಮಕ್ಕಳಿಲ್ಲ, ಆಕೆ ಬಂಜೆ, ಆಕೆಯನ್ನ ಕರೆದು ಏನ್ ಮಾಡ್ತೀರಾ ನೀವು, ನಾವೆಲ್ಲ ಇದ್ದೇವೆ, ನಮಗೆ ಕೊಡಿ ಮೊದಲು ಅಂತ. ಸರಿ, ಆಕೆಯ ಸ್ವರೂಪವನ್ನು ಗೊತ್ತಿದ್ದ ತಿಳ್ಕೊಂಡಿದ್ದಂತಹ ಸುಮತೀಂದ್ರ ತೀರ್ಥರು ಏನ್ ಮಾಡ್ತಾರಂತೆ, ಎಲ್ಲರ ಎದುರುಗಡೆ ಯಾರ್ಯಾರು ಅವಳನ್ನ ಬಂಜೆ ಅಂತ ಹೇಳ್ಕೊಂಡಿರ್ತಾರೋ ಅವರೆಲ್ಲರ ಎದುರಿಗೆ ಮುದ್ರಧಾರಣೆ ಮಾಡುವಂತ ಸಂದರ್ಭ. ಈಕೆ ಗಿರಿಯಮ್ಮ ಹೀಗೆ ಕೈಯನ್ನ ಮುಂದೆ ಚಾಚಿರ್ತಾಳಂತೆ. ಒಂದು ಕ್ಷಣ ಸುಮತೀಂದ್ರ ತೀರ್ಥರು ಮುದ್ರೆಯನ್ನ ಹಿಂತೆಗೆದು ಕಣ್ಣು ಮುಚ್ಚಿ ಕೈ ಮುಗಿದು ಗಾಬರಿಯಾಗ್ಬಿಡ್ತಾರಂತೆ. ಯಾಕೆ ಅಂತ ಹೇಳಿದ್ರೆ, ಈಕೆಗೆ ಮಕ್ಕಳಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಆದ್ರೆ ಆಕೆಯ ಹಸ್ತಗಳಲ್ಲಿ ಸಾಕ್ಷಾತ್ ಭಗವಂತನ ಹೆಜ್ಜೆ ಗುರುತುಗಳಿದೆ. ಅದನ್ನ ನೋಡಿ ಅವರಿಗೆ ಒಂದು ಕ್ಷಣ ರೋಮಾಂಚನ ಆಗಿಬಿಡತ್ತೆ. ಗಿರಿಯಮ್ಮ ನೀವು ಅಂದ್ಕೊಂಡ ಹಾಗೆ ಯಾರು ಅಲ್ಲ, ಆಕೆ ಸಾಮಾನ್ಯ ಹೆಣ್ಮಗಳಲ್ಲ, ಯಶೋಧೆಯಾಗಿದ್ದಾಗ ಶ್ರೀಕೃಷ್ಣನನ್ನ ಎತ್ತಿ ಆಡಿಸಿದ ಕೈಗಳಿದು, ಹಾಗಾಗಿ ಆಕೆಯ ಕೈ ಮೇಲೆ ಭಗವಂತನ ಪುಟ್ಟ ಪಾದದ ಗುರುತುಗಳಿದೆ ಅಂತ ಹೇಳಿದಾಗ ಆಗ ಗಿರಿಯಮ್ಮನನ್ನ ಕಂಡು ಸ್ವಲ್ಪ ಜನರಿಗೆ ಎಲ್ರಿಗೂ ಒಂದು ಗೌರವ ಭಕ್ತಿ ಎಲ್ಲ ಬೆಳೀತಾ ಹೋಗುತ್ತೆ. ಒಂದು ಇದೇ ಒಂದು ಸಮಯದಲ್ಲಿ ಆಕೆನ ಹತ್ರ, ಗಿರಿಯಮ್ಮನ ಹತ್ರ ತಮ್ಮದೇನೇ ಮಕ್ಕಳಾಗದೇ ಇರೋರಾಗ್ಲಿ, ಮದುವೆ ಆಗದೆ ಇರೋರಾಗ್ಲಿ, ತಮಗೆ ಏನೇ ಕಷ್ಟ ಬಂದರೂ ಕೂಡ ಗಿರಿಯಮ್ಮನ ಹತ್ರ ಬಂದು ಪ್ರಾರ್ಥನೆ ಮಾಡಿದಾಗ ಗಿರಿಯಮ್ಮ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಹೂವು ಏನ್ ಕೊಡ್ತಾಳೋ ಅದರಿಂದ ಎಲ್ಲ ಪರಿಹಾರ ಆಗ್ತಾ ಇತ್ತು. ಹೀಗೆ ಒಂದ್ಸರ್ತಿ ಗಿರಿಯಮ್ಮನಿಗೆ ಮತ್ತೆ ಅಲ್ಲಿರೋ ದೇವಸ್ಥಾನದ ಅರ್ಚಕರಿಗೆ ಒಂದು ಒಳ್ಳೆಯ ಬಾಂಧವ್ಯ ಬೆಳೆದಿರುತ್ತೆ. ನಿತ್ಯ ಈಕೆ ಸೇವೆ ಮಾಡೋದನ್ನ ನೋಡಿ ಅವ್ರ ಮನಸ್ಸು ತುಂಬಿ ಬರ್ತಾ ಇರುತ್ತೆ. ಒಂದು ಸರ್ತಿ ಭಗವಂತನ ಕೈಯಲ್ಲಿರೋ ಉಂಗುರ ಕಾಣಿಸೋದಿಲ್ಲ, ಬಂಗಾರದ ಉಂಗುರ. ಹೇಳ್ತಾರಂತೆ, ಯಾಕೋ ಬೆಳಗ್ಗೆ ಮುಖ ಚಿಕ್ಕದಾಗಿರತ್ತೆ, ಯಾಕೆ ಗುರುಗಳೇ ಅಂತ ಒಂದು ವಿಚಾರಿಸಿದಾಗ, ಇಲ್ಲ ನಾನೇ ಬೀಗ ಹಾಕಿದ್ದು, ನಾನೇ ಎಲ್ಲ ನಿರ್ಮಾಲ್ಯವನ್ನ ತೆಗೆದಿದ್ದು, ಆದ್ರೆ ಭಗವಂತನ ಕೈಯಲ್ಲಿರೋ ಒಂದು ಚಿನ್ನದ ಉಂಗುರ ಕಾಣ್ತಾ ಇಲ್ಲ ಗಿರಿಯಮ್ಮ ಅಂತ ಹೇಳಿದಾಗ ಆಕೆ ಒಂದು ಕಣ್ಣು ಒಂದು ಕ್ಷಣ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿದಾಗ ಒಂದು ಪುಟಾಣಿ ಗುಬ್ಬಿ ಏನ್ ಮಾಡಿರತ್ತಂತೆ, ಹಿಂದಿನ ದಿನ ಸೂರ್ಯಾಸ್ತದ ಸಮಯದಲ್ಲಿ ಒಂದು ಸೂರ್ಯನ ಕಿರಣ ಉಂಗುರದ ಮೇಲೆ ಬಿದ್ದು ಅದು ಏನೋ ಒಂದು ಹೊಳಪು ಕಾಣಿಸಿರತ್ತೆ. ಆ ಗುಬ್ಬಿ ಬಂದು ಅದನ್ನು ಬಾಯಿಂದ ಕಚ್ಕೊಂಡು ಹೋಗಿ ತನ್ನ ಗೂಡಲ್ಲಿ ಇಟ್ಕೊಂಡಿರತ್ತೆ. ಅದು ಗೊತ್ತಾದಾಗ ಹೊನ್ನುತಾ ಗುಬ್ಬಿತ, ಚೆಲುವ ರಂಗನ ಕೈಗೆ ಕೊಡುವಂತಹ ಒಂದು ಹೊನ್ನುತಾ ಗುಬ್ಬಿತ ಅಂತ ಹೇಳಿ, ಆ ಹೊನ್ನು ನನಗೆ ಕೊಡು ಅಂತ ಹೇಳಿ ರ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಗುಬ್ಬಿಯನ್ನ ಕರೀತಾಳೆ. ಹಾಡು ಮುಗಿಯೋದ್ರಲ್ಲಿಗೂ ಎಲ್ಲರ ಎದುರಿಗೆ ಬಂದು ಗುಬ್ಬಿ ಬಂದ್ಬಿಟ್ಟು ಉಂಗುರವನ್ನ ಹಾಕಿ ಹೋಗುತ್ತೆ. ಇದು ಒಂದು ಪ್ರಸಂಗ. ತುಂಬಾ ಬರಗಾಲ, ಏನು ತಿನ್ನಬೇಕು ಅಂದ್ರೂ ಏನು ಇಲ್ಲ, ಪ ಕುಡಿಲಿಕ್ಕೆ ಒಂದು ಹನಿ ನೀರು ಸಹ ಇಲ್ಲ. ಅವಾಗ ಎಲ್ಲರೂ ಬಂದು ಪ್ರಾರ್ಥನೆ ಮಾಡ್ತಾರಂತೆ ಗಿರಿಯಮ್ಮನ ಹತ್ರ, ಹೇಗಾದ್ರೂ ಮಾಡಿ ಇದಕ್ಕೆ ಪರಿಹಾರ ಕೊಡಿಸು ತಾಯಿ ಅಂತ ಕೇಳಿದಾಗ ಆಕೆ ಹಾಡನ್ನ ರಚನೆ ಮಾಡ್ತಾಳೆ. ಆ ಮಳೆಯ ದಯ ಮಾಡೋ ರಂಗಯ್ಯ, ಮಳೆಯ ದಯ ಮಾಡೋ. ಆ ಕೊನೆಯ ನುಡಿಯಲ್ಲಿ ಆಕೆ ಬಹಳ ಸುಂದರವಾಗಿ ಹೇಳ್ತಾಳೆ.
ಜ್ಯೇಷ್ಠ ಕಳಿತು, ಆಷಾಢ ಕಳಿತು, ಶ್ರಾವಣ ಕಳಿತು, ಮಳೆಯ ಈ ಕಾಲಗಳೆಲ್ಲ ಕಳೆದೋಯ್ತು, ಭಾದ್ರಪದ ಮಾಸ ಬಂದಿದೆ, ಇನ್ನೂ ಮಳೆ ಇಲ್ಲ. ಎಲ್ಲ ಪಶು ಪಕ್ಷಿ ಪ್ರಾಣಿ ಮನುಷ್ಯ ಸಂಕಲ ಎಲ್ಲ ಸಹ ತತ್ತರಿಸಿ ಹೋಗ್ತಾ ಇದೆ. ನಿಂಗೆ ಕರುಣೆನೇ ಇಲ್ವಾ? ಒಂದ್ ಸ್ವಲ್ಪ ಕರುಣೆ ತೋರು, ಪುರಂದರನಲ್ಲಿ ಹೇಳಿ ವೃಷ್ಟಿಯ ತರಿಸು ಅಂತ ಹೇಳ್ತಾಳೆ. ಆಗ ಎಷ್ಟು ಕಷ್ಟ ಇರತ್ತೆ ಅನ್ನೋದನ್ನು ವಾಸ್ತವಿಕವಾದ ಚಿತ್ರಣವನ್ನ ಆಕೆ ಅಲ್ಲಿ ಬರೀತಾಳೆ. ಅಲ್ಲಿ ಯಾವುದೋ ಉತ್ಪ್ರೇಕ್ಷೆ ಇಲ್ಲ. ಹೆಣ್ಣು ಮಕ್ಕಳೆಲ್ಲ ನೀರಿಗೆ ಏನ್ ಕಷ್ಟಪಡ್ತಿರ್ತಾರೆ ಅಂದ್ರೆ ಬಹಳ ದೂರದಿಂದ ಬಂದು ಬಾವಿಗೆ ಬಂದು ಅಲ್ಲಿ ಚಿಲುಮೆಗಳೆಲ್ಲ ಇರ್ತಿತ್ತು. ಅವಾಗ ನಾವು ಚಿಲುಮೆ ಹತ್ರ ತೆಗ್ದು ತೋಡಿದ್ರೆ ಒಂದ್ ಸ್ವಲ್ಪ ನೀರು ಬರೋದು, ಆ ನೀರನ್ನ ತುಂಬಿಕೊಂಡು ಮನೆಗೆ ಬರ್ತಾ ಇದ್ರು. ಇಲ್ಲಿ ಅವರೆಲ್ಲ ಹೆಣ್ಮಕ್ಳೆಲ್ಲ ಬಹಳ ಕಷ್ಟಪಟ್ಟು ಚಿಲುಮೆಯನ್ನ ತೋಡಿದ್ರೆ ಕೊನೆಗೆ ಒಂದು ಸ್ವಲ್ಪ ಪಸೆ ಮಾತ್ರ ಕಾಣಿಸ್ತಾ ಇತ್ತಂತೆ. ಆಗ್ಲೂ ಸಹ ನೀರಿಲ್ಲ. ಎಲ್ಲೋ ಒಂದ್ ಎರಡು ಗಂಟೆ ಆಳವಾಗಿ ತೋಡಿದ ಮೇಲೆ ಒಂದ್ ಸ್ವಲ್ಪ ಬರೋ ಪಾತ್ರೆಗಳಲ್ಲಿ ನೀರನ್ನ ತುಂಬಿಕೊಂಡು ಹೋಗ್ತಾ ಇದ್ರು ಅವರು. ಅಂತ ಪರಿಸ್ಥಿತಿ ಬಂದಿದೆ ಸ್ವಾಮಿ, ದಯಮಾಡಿ ನೀನು ಹೇಗಾದ್ರೂ ಮಾಡಿ ಮಳೆಯನ್ನ ತರಿಸು ಅಂತ ಪ್ರಾರ್ಥನೆ ಮಾಡ್ತಾಳೆ. ಆಗ ಮಳೆ ಬರುತ್ತೆ. ಮಳೆ ಬಂದು ಬರಗಾಲವೆಲ್ಲ ಹೋಗಿ ಅಲ್ಲಿಯ ಕೆರೆಯೆಲ್ಲ ತುಂಬಿ ಸಮೃದ್ಧಿ ಆಗತ್ತೆ ಅಂತೆ. ಮುಂದೆ ಹೀಗೆ ತನ್ನ ಗಿರಿಯಮ್ಮ ತನ್ನ ಕೊನೆಗಾಲದಲ್ಲಿ ಹೊನ್ನಾಳಿ ಹತ್ರದ ಕಮ್ಮಾರ ಘಟ್ಟ ಅನ್ನೋ ಒಂದು ಜಾಗಕ್ಕೆ ಆಕೆ ಬರ್ತಾಳೆ. ಅಲ್ಲಿ ನದಿಗೆ ಮೆಟ್ಲಿರೋದಿಲ್ವಂತೆ, ಮೆಟ್ಲನ್ನೆಲ್ಲ ಕಟ್ಟಿಸ್ತಾಳೆ. ಅಲ್ಲಿ ಒಂದು ಪ್ರಾಣದೇವರ ಸನ್ನಿಧಾನ ಇರುತ್ತೆ. ಪ್ರಾಣದೇವರಿಗೆ ಅಲ್ಲಿ ದೇವಸ್ಥಾನವನ್ನು ಕಟ್ಟಿಸಿ ಕೊನೆಯ ದಿನಗಳನ್ನ ಪ್ರಾಣದೇವರ ಸೇವೆಯಲ್ಲಿ ಕಳೆದು ಈ ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿ ದಿನದಂದು
ಗಿರಿಯಮ್ಮ ನದಿಯಲ್ಲಿ ಅದೃಶ್ಯಳಾಗುತ್ತಾಳೆ ಎನ್ನುವ ವಿಷಯವನ್ನು ಕೇಳುತ್ತೇವೆ. ಗಿರಿಯಮ್ಮ ಬಹಳಷ್ಟು ಕೃತಿಗಳನ್ನು ರಚನೆ ಮಾಡಿದ್ದಾಳೆ. ಅದರಲ್ಲಿ ಬ್ರಹ್ಮ ಕೊರವಂಜಿ, ಕೃಷ್ಣ ಕೊರವಂಜಿ, ಸೀತಾರಾಮ ಕಲ್ಯಾಣ ಮುಂತಾದ ಕೃತಿಗಳು ಬಹಳ ಪ್ರಸಿದ್ಧಿಯಾಗಿವೆ.
ಇಂಥ ಗಿರಿಯಮ್ಮನವರ ಒಂದು ಎರಡು ಮಾತುಗಳನ್ನು ಹೇಳಲಿಕ್ಕೆ ನನಗೆ ಅವಕಾಶವನ್ನು ಕೊಟ್ಟಂತ ಶ್ರೀರಾಮಾಂಕಿತ ರಾಮ ಭಜನಾ ಮಂಡಳಿಯವರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಹರೇ ಶ್ರೀನಿವಾಸ, ಜೈ ಶ್ರೀರಾಮ್. ಇನ್ನ ಕೇಳ್ತಾನೆ ಇರ್ಬೇಕನ್ನಿಸ್ತು ಮೇಡಮ್. ನಿಮ್ದು ಸರಳವಾದ ಶೈಲಿಯಲ್ಲಿ ಬಹಳ ವಿಚಾರಗಳನ್ನು ಹೆಳವನಕಟ್ಟಿ ಗಿರಿಯಮ್ಮ ಅವರ ಬಹಳ ವಿಚಾರಗಳನ್ನು ಹೇಳಿರ್ತಕ್ಕಂತ ಶ್ರೀಮತಿ ವಿದ್ಯಾಶ್ರೀ ಮೇಡಮ್ ಅವರಿಗೆ ಶ್ರೀರಾಮಾಂಕಿತ. ನೀವು ಹೀಗೆ ಭಾಗವಹಿಸ್ತಾ ಇರ್ರಿ ಮೇಡಮ್, ಪ್ರತಿ ಏಕಾದಶಿ ಹೇಳ್ತಾ ಇರ್ರಿ.
ಚೆನ್ನಾಗಿ ಹೇಳಿದ್ರು ಬಾಳ.
ನಮಸ್ಕಾರಗಳು.
ಶ್ರೀವಿದ್ಯಾ ಇವರಿಗೆ ಧನ್ಯವಾದಗಳು. ನಿರಂತರವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರಿ ಅಂತ ಹೇಳುತ್ತಾ, ಈಗ ವಾಣಿ ಮೇಡಮ್ ಅವರ ಇವ್ರನ್ನ ಕರೀತೀರಾ? ಸಂಪದ ಏನಾರು ಹೇಳ್ತೀಯ?
ಗಿರಿಯಮ್ಮಳ ಬಗ್ಗೆ ನಿಜಕ್ಕೂ ಇಷ್ಟು ಚಂದ ನಿರರ್ಗಳವಾಗಿ ಭಾಷೆ ಇತ್ತಲ್ಲ, ಅದು ತುಂಬಾ ಚಂದ ಆಯ್ತ್ ಅನ್ಸಿತ್ತು. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. ವಿದ್ಯಾಶ್ರೀ ಮೇಡಮ್ ಧನ್ಯವಾದಗಳು. ಹೀಗೆ ಬರ್ತಾ ಇರಿ ಏಕಾದಶಿ ಕಾರ್ಯಕ್ರಮದಲ್ಲಿ, ತಮ್ಮ ಜ್ಞಾನವನ್ನ ನಮ್ಗೆ ಆ, ಹಂಚುತ್ತಾ ಇರಿ.